ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ ಮಾತಾಡಕತ್ತೀನಿ. ಕರ್ನಾಟಕದ ರಾಜ್ಯವನ್ನು ದಾಟಿ ಮಹಾರಾಷ್ಟ್ರದ ಗಡಿಗೂ ಕೂಡ ಹೋಗಿ ಬಂದೆ. ಬೆಳಗಾವಿಗೆ ಆಗಾಗ ಬಂದು ಹೋಗಿದ್ನೆ ನಿಜ, ಆದರೆ ಯಾವುದೇ ಕಲಾವಿದರ ಸಂದರ್ಶನ ಮಾಡಿರಲಿಲ್ಲ. ಮೊಟ್ಟ ಮೊದಲನೇ ಸಾರಿ ಬೆಳಗಾವದಲ್ಲಿ ಒಂದು ಸಂದರ್ಶನ ಮಾಡಬೇಕು ಅನ್ನುವಂಥದ್ದೊಂದು ಬಹಳ ದಿವಸದ ಕನಸಿತ್ತು. ಅದು ಏನಾಯ್ತೋ ಗೊತ್ತಿಲ್ಲ, ಬೆಳಗಾವದಲ್ಲಿ ನನಗೆ ಪರಿಚಿತರಿದ್ರು, ಕಲಾವಿದರಿದ್ರು ಅಂತಂದ್ರೆ ಅಷ್ಟರ ಮಟ್ಟಿಗೆ ಗೊತ್ತಿರಲಿಲ್ಲ. ಮೊದಲನೇ ಸಾರಿ ಒಬ್ಬ ದೊಡ್ಡ ಕಲಾವಿದರ ಸಂದರ್ಶನ ಮಾಡುವಂತ ಒಂದು ಅವಕಾಶ ನನಗೆ ಸಿಕ್ತು, ಶೇಖ್ ಸರ್ನ. ಬೇರೆಯವ್ರನ್ನ ಕೇಳಿದೆ, ಹಿಂಗ ಬೆಳಗಾವದಲ್ಲಿ ಒಬ್ರು ಶೇಖ್ ಸರ್ ಅದಾರಲ್ಲ, ಅವ್ರನ್ನ ಸಂದರ್ಶನ ಮಾಡಬೇಕು ಅಂತೀನಿ ಅಂದಾಗ ಅವ್ರಂದ್ರು, ಸಾಮಾನ್ಯವಾಗಿ ಸಣ್ಣ ಪುಟ್ಟ ಚಾನಲ್ಗಳಿಗೆ ಅವರೆಲ್ಲ ಇಂಟರ್ವ್ಯೂ ಕೊಡ್ತಿರಂಗಿಲ್ಲ, ಅವರು ಹಿಂದಿ ಫಿಲ್ಮ್ನಲ್ಲೂ ಮತ್ತು ಕನ್ನಡ ಫಿಲ್ಮ್ನಲ್ಲೂ ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ತಕ್ಕಂಥವ್ರು, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥವ್ರು, ಸೂಫಿ ಸಂಗೀತವನ್ನು ಬಲ್ಲವರು, ಗಜಲ್ ಗಾಯಕರು, ಆಗಲ್ಲ ಅಂತ ಅಂದ್ರು. ಅವ್ರು ಆಗಲ್ಲ ಅಂದ್ರೆ ನಾನು ಎಲ್ಲಿ ಬಿಡ್ತೀನಿ? ದಿನ ಒಂದೊಂದು ಊರು ತಿರುಗುದು, ದಿನ ಒಬ್ಬೊಬ್ಬ ಕಲಾವಿದರು ಸಂದರ್ಶನ ಮಾಡೋದು, ಹೊತ್ತೊಂಡ್ರೆ ಇದನ್ನೇ ಒಂದು ಉದ್ಯೋಗ ಮಾಡಿಕೊಂಡು ಕಾಲಿಗೆ ಚಕ್ರ ಕಟ್ಕೊಂಡು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಗೋವಾ ರಾಜ್ಯಗಳನ್ನ ಸುತ್ತಿ ಬಂದಿರೋ ನನಗೆ ಬೆಳಗಾವದಲ್ಲಿ ಒಂದು ಇಂಟರ್ವ್ಯೂ ಸಿಕ್ಕಲ್ಲ ಅಂದ್ರೆ ಯಾರು ಒಂದು ವಸೂಲಿ ಹಿಡ್ಕೊಂಡಾದ್ರೂ ಅವ್ರು ಸಂದರ್ಶನ ಮಾಡಲೇಬೇಕು ಅಂತಾರೆ ಜಿದ್ದಿಗೆ ಬಿದ್ದೆ. ಅದೇನಾಯ್ತೋ ಗೊತ್ತಿಲ್ಲ, ಒಂದ್ಸಾರಿ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಒಂದು ಅವ್ರ ನಂಬರ್ ಸಿಕ್ತು. ಊರಿಗೆ ಹೋಗಿ ಒಂದು ಕರೆ ಮಾಡಿದ್ರೆ ಅದ್ಯಾಕೋ ಏನೋ ಅವರು ಕೂಡ ಒಂದೇ ಮಾತಿಗೆ, ಏ ಬರ್ರಿ, ನೀವು ಯಾವಾಗ ಬರ್ತೀರಾ ಬರ್ರಿ ಅಂದ್ರು. ಏನೋ ಒಂದು ಅದೃಷ್ಟ ಚೆನ್ನಾಗಿತ್ತು. ಒಳ್ಳೆ ಕಲಾವಿದರ ಸಂದರ್ಶನ ಮಾಡ್ತಾ ಇದ್ದೀನಿ. ನಮ್ಮ ರಫೀಕ್ ಶೇಖ್ ಅವ್ರಿಗೆ ನಮ್ಮ ಚಾನಲ್ಗೆ ಸ್ವಾಗತ ಮಾಡ್ಕೊಳ್ತಾ ಇದ್ದೀವಿ. ಅದರಂತೆ ಒಂದು ವಿಷಯ ಹೇಳ್ತಾ ಇದ್ದೀನಿ. ಮಹಾರಾಷ್ಟ್ರದವರು ಬೆಳಗಾವಿಗೆ ತೀರಾ ಇತ್ತೀಚೆಗೆ ಬಂದಿರೋರು, ಪ್ರೈಮರಿನಲ್ಲೇನೋ ಇಲ್ಲಿದ್ರು ಅಂತ ಅವರು ಹಿರಿಯರು, ಹಾಗಾಗಿ ಅಲ್ಪ ಸ್ವಲ್ಪ ಕನ್ನಡ ಮಾತ್ರ ಗೊತ್ತು. ಅತಿ ಏನಾದ್ರು ಜಾಸ್ತಿ ಮಾತಾಡೋದಾದ್ರೆ ಹಿಂದಿ, ಮರಾಠಿ, ಇಂಗ್ಲಿಷ್ ಈ ಭಾಷೆಯನ್ನ ಬಲ್ಲವರು. ಎಷ್ಟು ಜನರಿಗೆ ಅರ್ಥ ಆಗುತ್ತೋ ಏನೋ ಗೊತ್ತಿಲ್ಲ, ಸಾಧ್ಯವಾದಷ್ಟು ಕನ್ನಡದಲ್ಲೇ ಮಾತಾಡುವಂತ ಒಂದು ಪ್ರಯತ್ನ ಮಾಡ್ತೀವಿ. ಹಾಗಾಗಿಲ್ಲ ಅಂತಂದ್ರೆ ಅದು ಅನಿವಾರ್ಯ ಕೂಡ. ಅದಕ್ಕಾಗಿ ಅವ್ರಿಗೆ ನಮ್ಮ ಚಾನೆಲ್ಗೆ ಸ್ವಾಗತ ಮಾಡ್ಕೊಂಡು ನಮಸ್ಕಾರ ಸರ್.
ನಮಸ್ಕಾರ ಸರ್.
ಮೊದಲನೇದಾಗಿ ತಮಗೆ ಧನ್ಯವಾದಗಳು, ಯಾಕಂದ್ರೆ ನನ್ನಂತ ಒಂದು ಸಣ್ಣ ಚಾನೆಲ್ಗೆ ಇಂಟರ್ವ್ಯೂ ಕೊಡ್ತಾ ಇದ್ದೀರಿ.
ಸಣ್ಣ ಹಂಗೇನು ಇರೋದಿಲ್ಲ ಸರ್, ವರ್ಕ್ is work.
ಅಲ್ಲ ಅಲ್ಲ, ಅದೇನು ಯಾಕಂದ್ರೆ ಸಣ್ಣ ಚಾನಲ್ ನಮ್ದು, ಏನೋ ಇರ್ಲಿ ಅನ್ಕೊಂಡು ಕೊಟ್ರಿ, ಧನ್ಯವಾದಗಳು.
ಎಲ್ಲರೂ ಬೆಳೆಯೋದು ಸಣ್ಣದಿಂದಲೇ ಬೆಳೆಯೋದು.
ಹಾ, ಸಣ್ಣದಿಂದಾನೇ ಬೆಳೆಯೋದು. ಹೇಗಿದ್ದೀರಿ ಸರ್?
ಸರ್ ಚೆನ್ನಾಗಿದ್ದೀನಿ ಸರ್.
ಚೆನ್ನಾಗಿದ್ದೀರಿ. ಮಕ್ಕಳು ಎಷ್ಟು?
ಭಾಳ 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 ಖುಷಿ ಆಯಿತು ನೀವು ಬಂದ್ರಿ. ಕನ್ನಡದಲ್ಲಿ ನನಗೇನು ಮಾಡಬೇಕು, ಸ್ವಲ್ಪ ಮಾತಾಡೋ ಕಷ್ಟ.
ಹಾ ಹಾ ಕೆಲವೊಂದು ಕನ್ನಡ ಹಾಡುಗಳನ್ನು ಹಾಡ್ತೀರಿ ಅಂತಾರ.
ಕನ್ನಡ ಹಾಡ್ತೀನಿ ನಾನು.
ಹ್ಞೂ ರೀ.
ಈ ಕನ್ನಡ ಗಜಲ್ನಲ್ಲಿ ನಾನು ಬಂದಿದ್ದೇನೆ.
ಹಾ
ನಾನು ಬೆಂಗಳೂರು ಒಂದು ಕಾರ್ಯಕ್ರಮ ಮಾಡಿದ್ದೇನೆ.
ಹಾ
ಅಲ್ಲೇ ಗಜಲ್ ಆಸಕ್ತರು ಬಹಳ ಖುಷಿಯಾಗಿ ಒಂದು ನನಗೆ ಗಜಲ್ ಮಾಂತ್ರಿಕ್ ಅಂತ ಒಂದು ಅವಾರ್ಡ್ ಕೊಟ್ಟರು.
ಓಹೋ, ಸ್ವಲ್ಪ ಎತ್ತಿ ಎತ್ತಿ ತೋರಿಸಿ, ಅದನ್ನ ಎತ್ತಿ ತೋರಿಸಿ, ಎತ್ತಿ ತೋರಿಸಿ.
ಗಜಲ್ ಮಾಂತ್ರಿಕ.
ಅದು ಅಲ್ಲಿ ಓಕೆ. ಕನ್ನಡ ಸರಿಯಾಗಿ ಬಾರದೇ ಇರೋರು ಕನ್ನಡದಲ್ಲೇ ಒಂದು ಗಜಲ್ ಹಾಡಿ, ಕನ್ನಡದಲ್ಲೇ ಒಂದು ಗಜಲನ್ನ ಒಂದು ತಂಡನ ಕಟ್ಕೊಂಡು ಇಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಕಲಿಸ್ತಾ ಇದ್ದಾರೆ ಸರ್.
ಸ್ವಲ್ಪ ಝಲಕ್ ಅಂತ ಕನ್ನಡ ಗಜಲ್ ಒಂದು ಎರಡು ಲೈನ್ ಹಾಡ್ತೀನಿ.
ಹಾ, ಓಕೆ.
ಪ್ರಸಿದ್ಧ ಕವಿ ಇದ್ದಾರೆ BR Lakshmanrao ಅವ್ರು.
ಲಕ್ಷ್ಮಣ್ ರಾವ್.
ಒಂದೆರಡು ಲೈನ್. ಏನಿದ್ದೇನು ಎಲ್ಲ ಬರಿದು ನೀನಿರದೆ, ಏನಿದ್ದೇನು ಎಲ್ಲ ಬರಿದು ನೀನಿರದೆ, ಹೋಗಿದೆ ನೆಮ್ಮದಿ ನನ್ನನ್ನು ತೊರೆದು, ಹೋಗಿದೆ ನೆಮ್ಮದಿ ನನ್ನನ್ನು ತೊರೆದು, ನೀನಿರದೆ ನೀನಿರದೆ, ಏನಿದ್ದೇನು ಎಲ್ಲ ಬರಿದು ನೀನಿರದೆ. ಯಾಕಂದ್ರೆ ಅಲ್ಲಿ ಉರ್ದುನಲ್ಲಿ, ಮರಾಠಿನಲ್ಲಿ, ಗುಜರಾತ್ನಲ್ಲಿ ಗಜಲ್ ಮನೆ ಮನೆಗಿದೆ.
ಹಾ,
ಕನ್ನಡದಲ್ಲಿ ಅಷ್ಟು ಗಜಲ್ ಇದು ಬೆಳೆದಿಲ್ಲ.
ಇಲ್ಲ, ಬೆಳೆದಿಲ್ಲ ಸರ್.
ಗಜಲ್ ಬರೆಯೋರು ತುಂಬಾ ಜನ ಇದ್ದಾರೆ, ಆದರೆ ಅದು ಹಾಡೋರು ಇಲ್ಲೇ ಇಲ್ಲ, ಬೆಳೆದಿಲ್ಲ.
ಹ್ಞೂ ಸರ್.
ಅದು ಒಂದು.
ಗಜಲ್ ಅಂತಕ್ಕಂಥದ್ದು ಹುಟ್ಟಿದ್ದೇ ಉರ್ದುನಿಂದ ಅಂತ ಅನ್ಸುತ್ತೆ.
ಹೌದೌದು.
ಮಿರ್ಜಾ ಗಾಲಿಬ್ನಂಥವ್ರು ಮಹಾನ್ ಸಾಹಿತಿಗಳು ಬರೆದವರು.
ಹ್ಮ್ ಹೌದು.
ತಾವು ಬಾಲ್ಯ ಕಳೆದದ್ದು ಬಾಂಬೆನಲ್ಲೇ.
ಇಲ್ಲ, ಬಾಲ್ಯ ಕಳೆದಿದ್ದು ಬೆಲ್ಗಾಮ್ನಲ್ಲಿ, ಎಜುಕೇಷನ್ ಮಾಡಿದ್ದು ಬೆಲ್ಗಾಮ್ನಲ್ಲಿ.
ಎಲ್ಲಿವರೆಗೂ ಇದ್ರಿ ಸರ್?
ನಾನು BSc ತನಕ ಓದಿ, ಆಮೇಲೆ ಸ್ಟೇಟ್ ಬ್ಯಾಂಕ್ನಲ್ಲಿ ಜಾಬ್ ಸಿಕ್ಕಿತು, ಬಾಂಬೆಗೆ ಹೋದೆ.
ಹ್ಞೂ ಸರ್.
ಮತ್ತು ಅಲ್ಲಿ 25 ವರ್ಷ ಇದೆ.
ಈ ಸಂಗೀತ ತಮಗೆ ಬಾಲ್ಯದಿಂದ ಬಂತೋ ಅಥವಾ ಅಲ್ಲಿ ಹೋದ್ಮೇಲೆ ಕಲ್ತಿರೋ?
ಇಲ್ಲ, ಸಂಗೀತ ಬಾಲ್ಯದಿಂದ ಇತ್ತು ನನಗೆ. I was gifted.
ಹಾ
ಎಲ್ಲಿ ಹೋದಲ್ಲೂ ನನಗೆ ಫಸ್ಟ್ ಪ್ರೈಸ್ ಸಿಗ್ತಿತ್ತು ಕಾಂಪಿಟಿಷನ್ನಲ್ಲಿ.
ಹಾ
ಆಮೇಲೆ ದೊಡ್ಡ ದೊಡ್ಡ ಕಾರ್ಯಕ್ರಮದಲ್ಲಿ ನಾನು ಕರಿತಿದ್ರು.
ಹ್ಞೂ ಸರ್.
ಆಮೇಲೆ ಎಲ್ಲರೂ ಹೇಳಿದ್ರು ಸ್ವಲ್ಪ ಕಲಿಬೇಕು ಅಂತ.
ಹ್ಞೂ ಸರ್.
ನಾನು ಪೂನಾಕ್ಕೆ ಹೋಗಿ ಅಲ್ಲಿ ಮೊಹಮ್ಮದ್ ಹುಸೇನ್ ಖಾನ್ ಅಂತ ಅವ್ರ ಜೊತೆಲಿ ಅವ್ರ ಕಡೆ ಸ್ವಲ್ಪ ಕಲಿದೆ.
ಹಾಂ, ಪಂಡಿತ್ ಮೊಹಮ್ಮದ್ ಹುಸೇನ್ ಖಾನ್.
ಆಮೇಲೆ ನಾನು ಬಾಂಬೆಗೆ ಹೋದೆ, ಅಲ್ಲಿ ಜಯದಯಾಲ್ಜಿ ಅಂತಿದ್ರು, ಅವ್ರು ಕಲಿಸಿದ್ರು.
ಹಾ,
ಮತ್ತು ಆಮೇಲೆ ರಾಮ್ ಲಕ್ಷ್ಮಣ ಸಂಗೀತ ಹಾಂ, ಅವ್ರ ಜೊತೆಲಿ ನಾನು ಅವ್ರ ಮ್ಯೂಸಿಕ್ನಲ್ಲಿ ನಾನು ಹಾಡಿದೆ.
ಓ ಹಾಂ
ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ ಇವ್ರ ಜೊತೆಲಿ ಹಾಡಿದ್ದೇನೆ.
ಹ್ಞೂ. ಓ
ಮತ್ತು ಮರಾಠಿ 4-5 ಪಿಕ್ಚರ್ನಲ್ಲಿ ಸಂಗೀತ ಕೊಟ್ಟಿದ್ದೇನೆ.
ಹಾಂ, ಯಾವ್ಯಾವ ಪಿಕ್ಚರ್ ಕೊಟ್ಟಿದ್ರಿ ಸರ್?
ಸರ್ ನಿವ್ಡುಂಗ್ ಅಂತ ಒಂದು ಪಿಕ್ಚರ್ ಇದೆ, ಅದರಲ್ಲಿ ಕೊಟ್ಟಿದ್ದೇನೆ.
ಹ್ಞೂ ಸರ್. ಹ್ಞೂ ಸರ್.
ಮತ್ತು ಸ್ವಲ್ಪ ಹೆಸರು ಗೊತ್ತಿಲ್ಲ. ಮತ್ತು ನಾನು ಕನ್ನಡನಲ್ಲಿ ಒಂದು ನೀನೆ ಅಂತ ಆಲ್ಬಮ್ ಮಾಡಿದ್ದೆ.
ಹಾ.
ಆ ನೀನೆ ಆಲ್ಬಮ್ ಇಲ್ಲಿ ಪಾಂಡುರಂಗ್ ಎಲಿಗಾರ್ ಅಂತ ರಿಟೈರ್ಡ್ DYSP ಇದ್ದಾರೆ.
ಹ್ಞೂ ಸರ್.
ಅವರು ಸಂಗೀತ ಮಾಡಿದೆ. ನನ್ನ ಸಂಗೀತ ಸಂಯೋಜನೆ ಮಾಡಿದವನು ಅರ್ಜುನ್ ಜನ, ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್.
ಹಾಂ.
ಅವಾಗ ಅವನು ಲೋಕೇಶ್ ಅಂತ ಅರೇಂಜರ್ ಇದ್ದ,
ಹ್ಞೂ ಸರ್.
ಅವನು ಮಾಡಿದ. ಈಗ ಅವ್ರು ಭಾಳ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಅರ್ಜುನ್ ಜನ್ಯ ಅಂತ.
ಆಗಿದ್ದಾರೆ ಆಗಿದ್ದಾರೆ ಆಗಿದ್ದಾರೆ.
ಹಾಂ ಹಾಂ.
ನಮ್ಮ ಕರ್ನಾಟಕದಲ್ಲಿ ಒಂದು ಒಳ್ಳೆ ಹೆಸರು ಇದೆ ಕೂಡ.
ಆದರೆ ನಾನು ಬಾಂಬೆಗಿದ್ದಾಗ ಅದು ಸ್ವಲ್ಪ ಕನ್ನಡದ ಸ್ವಲ್ಪ ಲಿಂಕ್ ಇದ್ದಿದ್ದು, ಲಿಂಕ್ ಇದಾಯಿತು.
ಎತ್ತಲ್ಲ ಎತ್ತಲ್ಲ. ಹ್ಞೂ ಸರ್.
ಈಗ ಏನಾರು ಮಾಡಬೇಕು, ನಾನು ಬೆಳಗಾವಿ ಸ್ಥಾಯಿಕಾಗಿದ್ದೀನಿ.
ಬೆಳಗಾವದಲ್ಲಿ ಏನು ಮಾಡಬೇಕು ಅಂತ ಮತ್ತೆ, ಯಾಕಂದ್ರೆ ತಾಯ್ನಾಡಿಗೆ ಬಂದಿರಿ, ಅಷ್ಟು 20-25 ವರ್ಷ ಮಹಾರಾಷ್ಟ್ರದಲ್ಲಿ ಇದ್ಕೊಂಡು ಇಡೀ ಜೀವನನ ಅಲ್ಲಿ ನಡೆಸ್ಕೊಂಡು ಬಂದಿರತಕ್ಕಂಥವ್ರು ಕರ್ನಾಟಕಕ್ಕೆ ಬರಬೇಕು ಅಂದ್ರ ಇಲ್ಲಿ ಬಂದು ಏನು ಸಂಗೀತ ಶಾಲೆ ತೆರಿಬೇಕು ಅಂತ ಬಂದ್ರು, ಅಥವಾ ಮತ್ತೆ ಏನಾದ್ರು ಹೊಸ ಆಲ್ಬಮ್ ಮಾಡಬೇಕು ಅಂತ ಬಂದ್ರು ಅದು?
ಹಾಂ, ಇಲ್ಲ, ಇಲ್ಲಿ ಸಂಗೀತ ನಾನು ಕಲಿಸ್ತೇನೆ. ನನ್ನ ಸ್ಟೂಡೆಂಟ್ಸ್ ಅಮೇರಿಕಾ ಎಲ್ಲ ಭಾಳ ಮಂದಿ ಇದ್ದಾರೆ.
ಹ್ಞೂ ಸರ್.
ಕನ್ನಡದಲ್ಲಿ ನಮ್ಮ ಕರ್ನಾಟಕನಲ್ಲಿ ನಾನು ಕನ್ನಡ ರಾಜ್ಯದ ಕರ್ನಾಟಕದಲ್ಲಿ ಏನು ಮಾಡಬೇಕಂತ ಸ್ವಲ್ಪ ಆಸಕ್ತಿ ಇದೆ.
ಹಾ.
ಕನ್ನಡ ಕರ್ನಾಟಕದಿಂದ ದೂರಿದ್ದೆ. ಈಗ ಕನ್ನಡನಲ್ಲಿ ಏನಾದರೆ ಪಿಕ್ಚರ್ನಲ್ಲಿ ಹಾಡೋದು, ಹೊಸ ಹೊಸ ಆಲ್ಬಮ್ ಮಾಡೋದು, ಈ ಥರ ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಞೂ. ಹೌದಾ? ಆಮೇಲೆ ಈ ಸಂಗೀತ ಒಟ್ಟ ಟೋಟಲ್ ಆಗಿ ಕಲ್ತದ್ದು ಎಷ್ಟು ವರ್ಷ ಆಯ್ತು ತಾವು ಕಲಿತಾ ಇದ್ದು?
ಸರ್, ನಾನು ಹಾಡೋದು ಚಿಕ್ಕಂದಿನ 30-35 ವರ್ಷ ಆಯ್ತು ಹಾಡ್ತಾ ಇದ್ದೀನಿ.
ಹ್ಞೂ ಸರ್.
ಸಂಗೀತ ಕಲಿಯೋದಂದರೆ ಈಗ 10-15 ವರ್ಷದಿಂದ ಸ್ವಲ್ಪ ಟೆಕ್ನಿಕ್ ಗೊತ್ತಿದೆ ನನಗೂ.
ಹ್ಞೂ ರೀ.
ನಾನೀಗ ವಾಯ್ಸ್ ಟ್ರೈನಿಂಗ್ ಕೊಡ್ತೇನೆ, ಹೇಗೆ ಹಾಡಬೇಕು, ಒಳಗಿಂದ ಹಾಡು ಹೆಂಗೆ ಬರಬೇಕು, ಹಾಡಿನಲ್ಲಿ ಎಕ್ಸ್ಪ್ರೆಷನ್ ಹೇಗೆ ಬರಬೇಕು ಅಂತ.
ಹಾಂ. ಹ್ಞೂ ಸರ್.
ನನ್ನ 100, 130 ಸ್ಟೂಡೆಂಟ್ಸ್ ಇದ್ದಾರೆ ನನಗೆ,
ಓಹೋ ಹೋ, 130 students.
All over the world.
ಓಹೋ, ಅವ್ರಿಗೆಲ್ಲ ಆನ್ಲೈನಲ್ಲೇ ತರಬೇತಿ, ಆನ್ಲೈನ್ ಕ್ಲಾಸಸ್ ನಡೀತೈತೆ ಸರ್?
ಆನ್ಲೈನ್ನಲ್ಲಿ ಕಲಿಸ್ತೇನೆ. ಹಾಂ,
ಆನ್ಲೈನ್ ಕ್ಲಾಸಸ್ ಅದ್ರ ಹೆಂಗೆ ಅಡ್ಮಿಷನ್ ಮಾಡ್ಕೊಳ್ಳೋದು, ಅವ್ರಿಗೆ ತರಬೇತಿ ಕೊಡೋದೆಲ್ಲ ಯಾವ ಟೈಪ್ ಆಗುತ್ತೆ?
ಆನ್ಲೈನ್ ನಡೀತದೆ ಸರ್.
ಕಂಪ್ಯೂಟರ್ ಮುಖಾಂತರನೇ?
ಹಾಂ, ಕಂಪ್ಯೂಟರ್ ಮುಖಾಂತರ, ಆನ್ಲೈನ್ ಇಲ್ಲ.
ಕಂಪ್ಯೂಟರ್ ಮುಖಾಂತರ.
ಹಾಂ
ಒಂದು ಯಾವ್ದಾರ ಒಂದು ಗಜಲ್ ಹಾಡ್ಕೊಂಬರೋಣ ಸರ್, ಹಿಂದಿನೇ ಹಾಡಿ ಸರ್, ನಮ್ಮ ಹಿಂದಿನ ಉರ್ದುನೋ.
ಹಾಂ ಹಾಂ ಹಾಂ. ಒಂದು ಜಗಜೀತ್ ಸಿಂಗ್ ಗಜಲ್ ಒಂದು ಹಾಡ್ತೇನೆ.
ಓಕೆ.
प्यार का पहला खत लिखने में वक्त तो लगता है, प्यार का पहला खत लिखने में वक्त तो लगता है, नए परिंदों को उड़ने में, नए परिंदों को उड़ने में वक्त तो लगता है। हो प्यार का पहला खत लिखने में वक्त तो लगता है। ಈ ಥರ ಸ್ವಲ್ಪ ಪ್ರಯತ್ನ ನಡೀತೈತೆ.
ಸೂಫಿ ಸಂಗೀತ, ಈ ಅನೀಸ್ ಸಾಬ್ರಿ, ಅಸ್ಲಾಂ ಸಾಬ್ರಿ, ಸಾಬ್ರಿ ಬ್ರದರ್ಸು, ಚಾಂದ್ ಖಾದ್ರಿ, ಅಜೀಜ್ ನಾಜಾ, ಅಲ್ತಾಫ್ ಎಲ್ಲ ಕವಾಲಿನಲ್ಲೇ ಪ್ರಸಿದ್ಧವಾಗಿ ಹಾಡ್ದಂಥವ್ರು, ಪ್ರಸಿದ್ಧ ಹಾಡುಗಳನ್ನ ಹಾಡಿದಂಥವ್ರು, ಅದರಿಂದಲೇ ಸಾಕಷ್ಟು ಜನ ಬೆಳಕಿಗೆ ಬಂದಿರತಕ್ಕಂಥವ್ರು.
ಹಾಂ, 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 ಹೌದೌದು ಹೌದೌದು, ಹ್ಞೂ, ಹೌದೌದು.
ಆ ಥರ ಕವಾಲಿ ಹಾಡುಗಳಿಗೆ ಏನಾದ್ರು ತಂಡದಲ್ಲಿ ಸೇರ್ಕೊಂಡು ಹಾಡಿದ ನೆನಪದ ಹಾಡ್ತೀರಾ?
ಯಾವಾಗಾರೆ ಗಜಲ್ ಶೋ ಇರ್ತದಲ್ಲ, ಡಿಮಾಂಡ್ ಬರ್ತದೆ, ಅದರಲ್ಲಿ ಒಂದೆರಡು ಕವಾಲಿ ಆಡ್ತೇನೆ.
ಹ್ಞೂ ರೀ.
आज जवानी पर इतराने वाले कल पछताएगा, आज जवानी पर इतराने वाले कल पछताएगा। चढ़ता सूरज चढ़ता सूरज धीरे धीरे ढलता है ढल जाएगा, चढ़ता सूरज धीरे धीरे ढलता है ढल जाएगा, ढल जाएगा, ढल जाएगा, ढल जाएगा, ढल जाएगा। तू यहाँ मुसाफिर है, ये सराय पानी है, चार रोज की मेहमा तेरी जिंदगानी है। धन जमीन जर जेवर कुछ न साथ आएगा, खाली हाथ आया है खाली हाथ जाएगा। जान कर भी अनजाना बन रहा है दीवाने, इस कदर तू खोया है इस जहां अपनी उम्र फानी पर तन रहा है दीवाने। इस कदर तू खोया है इस जहां के मेले में, तू खुदा को भूला है फंस के इस झमेले में। मिटने वाली दुनिया का एतबार करता है, क्या समझ के तू आखिर इससे प्यार करता है। अपनी अपनी फिक्रों में जो भी है वो उलझा है, जो भी है वो उलझा है। जिंदगी हकीकत में क्या है कौन समझा है, क्या है कौन समझा है। आज समझ ले आज समझ ले कल ये मौका हाथ न तेरे आएगा, वो गफलत की नींद में सोने वाले धोखा खाएगा। चढ़ता सूरज, चढ़ता सूरज धीरे धीरे ढलता है ढल जाएगा, चढ़ता सूरज धीरे धीरे ढलता है ढल जाएगा, ढल जाएगा, ढल जाएगा, ढल जाएगा, ढल जाएगा.
ಸುಗಮ ಸಂಗೀತ ಕರ್ನಾಟಕದಲ್ಲಿ ಯಾವ್ದಾರ ಕಾರ್ಯಕ್ರಮ ಕೊಡಕ್ ಹೋಗಿದ್ದೀರಾ?
ಹಾ, ಅದೇ ಸುಗಮ್ ಗಜಲ್ ಸುಗಮ್ ಸಂಗೀತನಲ್ಲಿ ಬರ್ತದೆ.
ಗಜಲನ ಬಿಟ್ಟ ಕನ್ನಡ ಕಾರ್ಯಕ್ರಮಗಳಿಲ್ಲ?
ಹಾಂ, ಅದ ಇಲ್ಲ ಇಲ್ಲ.
ಇಲ್ಲ, ಕನ್ನಡ ಕಾರ್ಯಕ್ರಮ ಇಲ್ಲ. ಈ ಸಂಗೀತ ನಿಮಗೆ ಕೊನೆನಾ ಅಥವಾ ಮಕ್ಕಳಿಗೆ ಕಲಿಸ್ತಾ ಇದ್ದೀರಾ?
ಯಾಕೆ? ಹಾಂ, ನಮ್ಮ ಮಕ್ಕಳು ಸಂಗೀತದಲ್ಲಿ ಇಲ್ಲ, ಅವರು ಎಲ್ಲರೂ ITನಲ್ಲಿ ಇದ್ದಾರೆ.
ಇಲ್ಲ,
ಹಾಂ, ಬಾಕಿ ಇವರು ಸ್ಟೂಡೆಂಟ್ಸ್ ಅವರು ನಮ್ಮ ಮಕ್ಕಳು.
ಐಟಿನಲ್ಲಿ ಇದ್ದಾರೆ. ಓಹೋ, ಹೌದಲ್ಲ, ಮಕ್ಕಳಿಗೆಲ್ಲ ಸಂಗೀತ ಬರಲಿಲ್ಲ. ಇಷ್ಟು ಪಂಡಿತರಾದ್ರೂ ಕೂಡ ಮಕ್ಕಳಿಗೆ ಸಂಗೀತ ಕಲಿಸಲಿಲ್ಲ, ಯಾಕೆ?
ಇಲ್ಲ, ಅವ್ರ ಇಂಟ್ರೆಸ್ಟ್ ಅದೇ ಸಂಗೀತ ಏನಿದೆ ಸರ್, ಅದು ಅವ್ರ ಇಂಟ್ರೆಸ್ಟ್ ಬರಬೇಕು ನಿಮಗೂ.
ಹ್ಮ್ ಹಾ, ಹ್ಞೂ ಸರ್,
ಅವ್ರು ಹಾಡ್ತಾರೆ, ಅಷ್ಟೇ ಹಾಡ್ತಾರೆ. ಅವ್ರ ಮೇನ್ ಕರಿಯರ್ ನಮ್ಮ ಬೇರೆ ಬೇರೆನಲ್ಲಿ ನಡೆದು ಹೋದರು.
ಹ್ಞೂ.
ಹಾಂ
ಆಮೇಲೆ ಆರಂಭದಲ್ಲಿ ಅವತ್ತಿನ ಕಾಲಕ್ಕೆ ಕಲಿತಕ್ಕಂಥ ಸಂಗೀತಕ್ಕೂ ಇವತ್ತು ಕಲಿತಕ್ಕಂಥ ಸಂಗೀತಕ್ಕೂ ಏನು ವ್ಯತ್ಯಾಸ ಅಂತ ಅನ್ಸುತ್ತೆ?
ಹಾಂ, ಸಂಗೀತ ಕಲನೆ ವ್ಯತ್ಯಾಸ ಏನೂ ಇಲ್ಲ, ಆದರೆ ಸಂಗೀತದ ಅದ ರೂಪ ಎಲ್ಲ ಬದಲಾಗಿಬಿಟ್ಟಿದೆ. ಹಾಂ, ಬದಲಂದರೆ ಮೊದಲು ಭಾವಪ್ರಧಾನ,
ಏನಾಗಿದೆ ಬದಲು? ಹ್ಮ್
ಸಂಗೀತ ಪ್ರಧಾನ, ಶಬ್ದ ಪ್ರಧಾನ ಇರುತ್ತಿದ್ದು.
ಹ್ಮ್
ಈಗ ಅದು ರಿದಮ್ ಪ್ರಧಾನ ಇದೆ. ಡಿಚಕ್ ಡಿಕ್ ಚಕ್ ಡಿಕ್ ಚಕ್ ಡಿಕ್ ಚಕ್ ಡಿಕ್ ಚಕ್, ರಿದಮ್ ಇಂಪಾರ್ಟೆಂಟ್ ಆಯಿತು, ಅದು ಶಬ್ದ ಇಂಪಾರ್ಟೆಂಟ್ ಇರಲಿಲ್ಲ.
ಹಾ, ಡಗ್ ಡಗ್. ಹ್ಮ್ ಇಲ್ಲ.
ಇಲ್ಲ, ಬರೀ ಮ್ಯೂಸಿಕ್ ಭಾಳ ಇರ್ತದೆ.
ಹ್ಮ್
ಮೊದಲು ಹಾಡು ಜಾಸ್ತಿ, ಮ್ಯೂಸಿಕ್ ಅಷ್ಟೇ, ಅದು ಮನಸ್ಸಿಗೆ ತಲುಪ್ತಿತ್ತು.
ಹ್ಮ್ ಹ್ಮ್
ಹಾಂ, ಈಗ ಮನಸ್ಸೆಲ್ಲ ಬರೀ ಬಾಡಿಗೆ ತಲುಪ್ತೈತಿ. ಹಾಂ,
ಆಮೇಲೆ ಅವತ್ತಿನ ಕಾಲಕ್ಕೆ ಸಂಗೀತ ಕಲಿಸ್ತಕ್ಕಂಥ ಗುರುಗಳನ್ನು ಹುಡುಕೊಂಡು ಹೋಗ್ಬೇಕಿತ್ತು.
ಹೌದು ಹೌದು ಹೌದು.
ಇವತ್ತು ಗುರುಗಳು ಮನೆಗೆ ಬಂದು ಕಲಿಸುವಂತವ್ರು ಹುಟ್ಟುಕೊಂಡ್ರು. ಏನ್ ಕಾರಣ?
ಏಕೆಂದರೆ ಸರ್ ಅದು ರಿಸ್ಪೆಕ್ಟ್ ಹೋಯ್ತಲ್ಲ ಸರ್.
ಯಾವುದಕ್ಕೂ ಹೋಯ್ತು ರೆಸ್ಪೆಕ್ಟ್? ಸಂಗೀತಕ್ಕೆ ರೆಸ್ಪೆಕ್ಟ್ ಇದ್ದೇ ಇದೆ.
ಸಂಜೆಗೆ ರೆಸ್ಪೆಕ್ಟ್ ಇದೆ, ನಮ್ಮ ದೊಡ್ಡವ್ರಿಗೆ ನಾವು ಅಷ್ಟು ರೆಸ್ಪೆಕ್ಟ್ ಕೊಡೋದಿಲ್ಲ ಮೊದಲಿನ ತನಕ.
ಹಾ ಹಾ
ಹಾಂ, ಏಕೆಂದರೆ ಈಗ ಎಕ್ಸಾಂಪಲ್ ಅಂದರೆ ನಾವು ಮೊಬೈಲ್ ತಗೋತಿದ್ದೇವೆ, ಹಿಂಗೆ ಮಾಡ್ತಾರೆ, ಏ ಅಪ್ಪ ನೀನು ಕೇಳಂಗಿಲ್ಲ ನಾ ಕಲಿಸ್ತೀನಿ, ಆ ಥರ ಬಂತು ಅದೇ.
ಹಾ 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 ಹಾ. ಅವರು ಇಲ್ಲ ನನಗೆ ಬರ್ತಾಳ ನಿನಗೇನು ಗೊತ್ತೈತಿ ಅನ್ನುವಂಥ ಕಾಲ ಬಂದೋಯ್ತು.
ಎಕ್ಸ್ಪರ್ಟ್.
ಓಕೆ, ಇಲ್ಲಿಗೆ ಭಾಗ 1 ಮುಕ್ತಾಯ ಮಾಡ್ತಾ ಇದ್ದೀನಿ. ಭಾಗ 2 ಮತ್ತೆ ಮುಂದುವರಿಸ್ತೀನಿ. Okay sir.